Hi hello my dears. ಸಹಜವಾಗಿ ಜೀವನದಲ್ಲಿ ನಾವು ಯಶಸ್ಸು ಗಳಿಸಬೇಕು ಅಥವಾ ಹೆಚ್ಚಿನ ಸಾಧನೆ ಮಾಡಬೇಕು, ಎತ್ತರವಾದ ಮಟ್ಟಕ್ಕೆ ಬೆಳಿಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಜನ ಹೇಳ್ಕೊಡ್ತಾರೆ. ಅದನ್ನು ನಾವು ಕಲಿತೀವಿ, ಆ ಸಾಧನೆ ಯಶಸ್ಸು ಅದ್ರ ಕಡೆ ನಾವು ಅಟ್ರ್ಯಾಕ್ಟ್ ಆಗ್ತೀವಿ. ಆದರೆ ಜೀವನದಲ್ಲಿ ನಾವು ಸೋತಾಗ ಅಥವಾ ನಾವು ಕೆಳಗಡೆ ಬಿದ್ದಾಗ, ಜೀವನದಲ್ಲಿ ನಷ್ಟ ಆದಾಗ, ಲೈಫಲ್ಲಿ ಸಾಕಷ್ಟು ಸಾರಿ ಈಗ ಕೆಳಗಡೆ ಬಿದ್ದಾಗ ನಮಗೆ ಈ ಎಕ್ಸ್ಪೆಷಲಿ ಈಗಿನ ಒಂದು ಜನ್ರೇಷನ್ ಮಕ್ಕಳಿಗೆ ಸಹಜವಾಗಿ ನಾವು ಪೇರೆಂಟ್ಸಾಗಿ ಏನು ಹೇಳ್ತೀವಿ, ನೀನು ಹಾಗೆ ಓದಬೇಕು, ಹೀಗೆ ಓದಬೇಕು, ಅದು ಅಚೀವ್ ಮಾಡಬೇಕು, ಇದು ಅಚೀವ್ ಮಾಡಬೇಕು ಅಂತ ನಾವು ಅವ್ರ ಮೇಲೆ ಪ್ರೆಷರ್ ಹಾಕ್ತೀವಿ. ಆದರೆ ಮೈ ಡಿಯರ್ಸ್, ನಾವು ತುಂಬ ದೊಡ್ಡ ಮಿಸ್ಟೇಕ್ ಮಾಡ್ತಿದ್ದೀವಿ. ಏನು ಗೊತ್ತಾ? ನಾವು ಆ ಥರ ಪ್ರೆಷರ್ ಹಾಕೋದ್ರ ಬದಲಿಗೆ ನಾವು ಏನು ಮಾಡಬಹುದು ಅಂದರೆ, ಅವ್ರಿಗೇನು ಇಂಟ್ರೆಸ್ಟ್ ಇದೆ, ಅವ್ರಿಗೆ ಯಾವ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದೆ, ಡ್ಯಾನ್ಸಿಂಗಾ ಅಥವಾ ಸಿಂಗಿಂಗಾ ಅಥವಾ ಅವ್ರಿಗೆ ಯಾವ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನು ತಿಳ್ಕೊಂಡು ಅದಕ್ಕೆ ನಾವು ಸಪೋರ್ಟಿವಾಗಿ ನಿಲ್ಲೋದು ತುಂಬಾ ಉತ್ತಮ ಆಗುತ್ತೆ. ಸ್ಪೋರ್ಟ್ಸಲ್ಲಾ ಅಥವಾ ಎಜುಕೇಷನಲ್ಲಿ ಯಾವುದ್ರ ಇದರಲ್ಲಿ ಇಂಟ್ರೆಸ್ಟ್ ಇದೆ ಅವ್ರಿಗೆ ಅದಕ್ಕೆ ನಾವು ಸಪೋರ್ಟ್ ಮಾಡಬೇಕಾಗತ್ತೆ. ಯಾಕಂದರೆ ಯಾವುದೋ ಒಂದು ವಿಷಯದಲ್ಲಿ ಅವರು ಸೋತರು ಅಂದಿದ್ದ ತಕ್ಷಣ ಅದನ್ನು ನಾವೇ ದೊಡ್ಡ ಮಟ್ಟಿಗೆ ತಗೊಂಡೋಗೋ ಬದಲಿಗೆ ನಿಮ್ಮ ಜೊತೆ ನಾವಿದ್ದೀವಿ, ನಿಮ್ಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದರಲ್ಲಿ ನೀವು ಖಂಡಿತ ನೀವು ಯಶಸ್ಸನ್ನು ಗಳಿಸಬಹುದು. ಅದು ಯಾವುದೋ ಒಂದು ವಿಷಯದಲ್ಲಿ ನೀವು ಸೋತ್ರಿ ಅಂದ ಮಾತ್ರಕ್ಕೆ ಎಜುಕೇಷನಲ್ಲಿ, ಮಾರ್ಕ್ಸ್ ಕಾರ್ಡಲ್ಲಿ, ಒಂದು ಎಜುಕೇಷನ್ ಫೀಲ್ಡಲ್ಲಿ ನೀವು ಫೇಲ್ ಆಗಿದ್ದ ತಕ್ಷಣ ಅಲ್ಲಿಗೆ ಲೈಫ್ ಎಂಡ್ ಆಯಿತು ಅಂತ ಖಂಡಿತ ಅಲ್ಲ. ಅಲ್ಲಿಂದಲೇ ಒಂದು ಹೊಸ ಆರಂಭ ಇರುತ್ತೆ ನಾವು ಮನ್ಸು ಮಾಡಿದಾಗ ಅಲ್ವಾ? ಈಗ ಎಷ್ಟು ಜನ ಒಳ್ಳೆಯ ಡ್ಯಾನ್ಸರ್ಸ್ ಆಗಿ, ಒಳ್ಳೆಯ ಸಿಂಗರ್ಸ್ ಆಗಿ ಅಥವಾ ಸ್ಪೋರ್ಟ್ಸಲ್ಲಿ ಒಳ್ಳೆಯ ಬ್ಯೂಟಿಷಿಯನ್ಸ್ ಆಗಿ ಎಷ್ಟು ಜನ ಎಷ್ಟು ಅದ್ಭುತವಾದಂಥ ಬೆಳೆ ಬದುಕನ್ನು ಕಟ್ಟಿಕೊಂಡು ಎಷ್ಟು ಎತ್ತರವಾದ ಮಟ್ಟಕ್ಕೆ ಬೆಳೆದು ಎಷ್ಟು ಜನ ಚೆನ್ನಾಗಿರೋರು ಇದ್ದಾರೆ ಅಲ್ವಾ? ಬಿಸ್ನೆಸ್ ಮಾಡಿ, ಓನ್ ಬಿಸ್ನೆಸ್ ಮಾಡಿ ಸಾಕಷ್ಟು ಜನ ಲೈಫಲ್ಲಿ ಗೆದ್ದಿರೋರು ಇದ್ದಾರೆ ಅಲ್ವಾ? ಸಾವಿಲ್ಲದ ಮನೆಯಿಂದ ಸಾಸಿವೆ ತರೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಹಾಗೆಯೇ ಸೋಲಿಲ್ಲದ ಜೀವನವನ್ನು ಇಡೀ ಜಗತ್ತಿನಲ್ಲಿ, ಇಡೀ ಪ್ರಪಂಚದಲ್ಲಿ ಯಾವ ಒಬ್ಬ ವ್ಯಕ್ತಿಯು ನೋಡಿರೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಸೋಲಿಲ್ಲದ ಸರದಾರ ಆಗಲಿ ಅಥವಾ ಸೋಲಿಲ್ಲದ ವ್ಯಕ್ತಿ ಆಗಲಿ ಯಾರೂ ಇಲ್ಲ. ಯಾಕಂದರೆ ಹುಟ್ಟಿನಿಂದ ಚಟ್ಟದವರೆಗೂ ಜೀವನದಲ್ಲಿ ಅಟ್ಲೀಸ್ಟ್ ಒಮ್ಮೆ ಆದರೂ ಒಬ್ಬ ವ್ಯಕ್ತಿ ಸೋತಿರ್ತಾನೆ ಅಲ್ವಾ? ಹಾಗಾಗಿ ಲೈಫಲ್ಲಿ ಮೈ ಡಿಯರ್ಸ್, ನೀವು ಪೇರೆಂಟ್ಸ್ ಆಗಿದ್ದರೆ ಅಥವಾ ನೀವು ಚಿಲ್ಡ್ರನ್ ಮಕ್ಕಳಾಗಿದ್ದರೆ, ಪೇರೆಂಟ್ಸ್ ಆಗಿದ್ದರೆ ಮಕ್ಕಳಿಗೆ ಸೋಲನ್ನು ಹೇಗೆ ಸ್ವೀಕರಿಸಬೇಕು ಮತ್ತು ಹೇಗೆ ಗೆದ್ದು ಬರಬೇಕು, ಆ ಸೋಲನ್ನು ನಾವು ಹೇಗೆ ನೋಡಬೇಕು ಅನ್ನೋ ಅನ್ನೋದನ್ನು ತಿಳಿಸಿ ಹೇಳಿ ಅವ್ರ ಮೇಲೆ ಪ್ರೆಷರ್ ಹಾಕೋದನ್ನು ಬಿಡೋಣ ನಾವು ಪೇರೆಂಟ್ಸ್ ಆಗಿ ಅಲ್ವಾ? ಮತ್ತು ಮಕ್ಕಳಾಗಿದ್ದರೆ ನೀವು ಸೋಲನ್ನು ಹೇಗೆ ನೋಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಮೈ ಡಿಯರ್ಸ್, ನೀವು ಲೈಫಲ್ಲಿ ಮಾರ್ಕ್ಸ್ ಕಾರ್ಡಲ್ಲಿ ಕಮ್ಮಿ ಮಾರ್ಕ್ಸ್ ತೊಗೊಂಡಿದ್ದೀರಾ, ನಿಮ್ಮ ಎಜುಕೇಷನಲ್ಲಿ ಫೈನ್ ಫೈಲ್ ಆಗಿದ್ದೀರಾ ಅಂದರೆ ಖಂಡಿತ ಅಲ್ಲಿಗೆ ಲೈಫ್ ನಿಮ್ಮದು ಮುಗೀತು ಅಂತಲ್ಲ. ಅಲ್ಲಿ ನೀವು ಸೋತಿದ್ದೀರ ಅಂದರೆ ಸಾಕಷ್ಟು ಅವಕಾಶಗಳು ತೆರೆದುಕೊಳ್ಳುತ್ತೆ. ಆ ಥರ ನೀವು ಪಾಸಿಟಿವಾಗಿ ಥಿಂಕ್ ಮಾಡಬೇಕು. ಯಾವುದ್ರಲ್ಲಿ ನಿಮಗೆ ಇಂಟ್ರೆಸ್ಟ್ ಇದೆ ಆ ಒಂದು ವಿಷಯದಲ್ಲಿ ಅಚೀವ್ ಮಾಡಲಿಕ್ಕೆ ಮನ್ಸು ಮಾಡಿ ಅದರಲ್ಲಿ ನೀವು ಹೆಜ್ಜೆಗಳನ್ನ ಹಾಕಿ ಸಾಗಬೇಕು ಅಲ್ವಾ? ಪ್ರತಿಯೊಂದು ಇವಾಗ ಏನು ಗೊತ್ತಿದೆ ನಮಗೆ ಅದನ್ನು ನಾವು ಅತ್ಯದ್ಭುತವಾಗಿ ಮಾಡೋದಕ್ಕೆ ಆ ಒಂದು ಕೆಲಸವನ್ನು ಅತ್ಯದ್ಭುತವಾಗಿ ಮಾಡೋ ಬಿಟ್ಟು ಮಾಡಿಬಿಟ್ರೆ ಅಲ್ಲಿಗೆ ಆ ವ್ಯಕ್ತಿ ಗೆದ್ದಂಗೆ ಲೆಕ್ಕ. ಹೇಗೆ ಗೊತ್ತಾ? ಈಗ ಒಬ್ಬ ಮೇಕಪ್ ಆರ್ಟಿಸ್ಟ್ ಸೂಪರಾಗಿ ಮೇಕಪ್ ಮಾಡೋದನ್ನು ಕಲಿತ್ರೆ ಅಲ್ಲಿಗೆ ಅವ್ರ ಲೈಫ್ ವಿನ್ ಆದಂಗೆ ಲೆಕ್ಕ ಅಲ್ವಾ? ಚೆನ್ನಾಗಿ ಮಾಡೋದನ್ನು, ಮಾಡೋ ಕೆಲಸವನ್ನು ಅತ್ಯದ್ಭುತವಾಗಿ, ಶ್ರೇಷ್ಠವಾಗಿ, ಉನ್ನತವಾಗಿ ಮಾಡಿದಾಗ ಅದು ಖಂಡಿತ ಸಾಧನೆಯೇ ಹೌದು. ಅದು ಸಾಧನೆ ಆಗುತ್ತೆ ಕೂಡ. ಹಂತ ಹಂತವಾಗಿ ಹಂತ ಹಂತವಾಗಿ ಡೇ ಬೈ ಡೇ ಅದೊಂದು ಅತ್ಯದ್ಭುತವಾದ ಎತ್ತರವಾದ ಮಟ್ಟಕ್ಕೆ ಬೆಳೆದಂಥ ಒಂದು ಸಾಧನೆ ಖಂಡಿತ ಆಗುತ್ತೆ. ಸಾಕಷ್ಟು ಜನ ಸಾಧಕರಾದದ್ದು ಹೀಗೇನೆ. ಹಾಗಾಗಿ ಲೈಫಲ್ಲಿ ನೀವು ಸೋತಿದ ತಕ್ಷಣ ಯಾವತ್ತೂ ನಿಮ್ಮ ಲೈಫ್ ಅಲ್ಲಿಗೆ ಮುಗೀತು ಅಂತ ಖಂಡಿತ ಭಾವಿಸಬೇಡಿ. ಎಸ್ ಎಲ್ ಸಿ ಫೈಲ್ ಆಗಿರಲಿ, ಪಿ ಯು ಸಿ ಫೈಲ್ ಆಗಿರಲಿ, ಡಿಗ್ಲಿ ಡಿಗ್ರಿ ಫೈಲ್ ಆಗಿರಲಿ, ಏನೇ ಇರಲಿ, ಎನಿಥಿಂಗ್ ಯಾವುದೇ ಇರಲಿ, ಆದರೆ ನೀವು ಎಲ್ಲಿ ಇಂಟ್ರೆಸ್ಟ್ ಇದೆ, ನಿಮ್ಗೆ ಏನು ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದೆ, ಬಿಸ್ನೆಸ್ ಮಾಡ್ತೀರಾ, ಡ್ಯಾನ್ಸರ್ ಆಗ್ತೀರಾ, ಸಿಂಗರ್ ಆಗ್ತೀರಾ, ಒಬ್ಬ ಬ್ಯೂಟಿಷಿಯನ್ ಆಗ್ತೀರಾ, ಯಾವುದ್ರಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇದೆ ಅದರಲ್ಲಿ ನೀವು ಅಚೀವ್ ಮಾಡಿ ಅಲ್ವಾ? ಸಾಕ ಬದುಕಲಿಕ್ಕೆ ಸಾಕಷ್ಟು ಅವಕಾಶಗಳಿದೆ ಅಲ್ವಾ? ಅಲ್ಲಿ ಲೈಫ್ ಮುಗೀತು ಅಂತ ಯಾವತ್ತೂ ನೀವು ಅಂದ್ಕೊಳ್ಬೇಡಿ. ನಿಮ್ಗೇನು ಗೊತ್ತಿದೆ ಅದನ್ನು ಅತ್ಯದ್ಭುತವಾಗಿ ಶ್ರೇಷ್ಠವಾಗಿ ಮಾಡಿ. ಖಂಡಿತ ಅದು ಡೇ ಬೈ ಡೇ ಹಂತ ಹಂತವಾಗಿ ಎತ್ತರವಾದ ಮಟ್ಟದ ಸಾಧನೆ ಖಂಡಿತ ಅದಾಗತ್ತೆ. ನೀವು ನಂಬಿ, ಅದು ಖಂಡಿತ ಸಾಧ್ಯ ಆಗುತ್ತೆ. ಹಾಗೆಯೇ ನಮ್ಮ ಚಾನಲನ್ನು ಮೈ ಡಿಯರ್ಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ದಯವಿಟ್ಟು.
ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ, ಒಳ್ಳೆ ಕಾಮೆಂಟ್ಸ್ ಕೊಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ. Thank you.